ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ದಿಢೀರಾಗಿ ಇನ್ಸ್ಟೆಂಟಾಗಿ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿನ ಮಾಡ್ತಾಯಿದ್ದೀನಿ. ಏನಿಲ್ಲ, ಜೀರಾ ರೈಸ್ ಮಾಡ್ತಾಯಿದ್ದೀನಿ. ದಿಢೀರ್ ಆ್ಯಂಡ್ ಕ್ವಿಕ್ ರೆಸಿಪಿಗಳನ್ನ ನಾನು ಆದಷ್ಟು ಹಬ್ಬಗಳ ಟೈಮಲ್ಲಿ ಸಜೆಸ್ಟ್ ಮಾಡ್ತೀನಿ. ನಾಳೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಇವತ್ತು ಎಳ್ಳು ಬೆಲ್ಲ ಮಾಡೋ ಪ್ರೋಸೆಸ್ ಇದೆ. ಹಾಗಾಗಿ ಜೀರಾ ರೈಸ್ ದಿಢೀರಂತ ಕ್ವಿಕ್ಕಾಗಿ ಮಾಡಿಬಿಡೋಣ ಬ್ರೇಕ್ಫಾಸ್ಟ್ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಈರುಳ್ಳಿ, ಒಂದು ಪುಟಾಣಿ ಟೊಮ್ಯಾಟೊ, ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಖಾರಕ್ಕನುಗುಣವಾಗಿ, ಪುದೀನ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ. ನಂತರ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಈ ಥರ ಜೀರಿಗೆ ಹಾಕಿ ನೆಕ್ಸ್ಟ್ ಸೆಕೆಂಡ್ಗೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ, ಪುದೀನ, ಟೊಮ್ಯಾಟೊ ಇದಿಷ್ಟನ್ನು ಹಾಕಿ ಫ್ರೈ ಮಾಡ್ಕೋತೀನಿ. ನಾನು ಇಲ್ಲಿ ಯಾವುದೇ ರೀತಿ ಶುಂಠಿ ಬೆಳ್ಳುಳ್ಳಿನ ಇವತ್ತು ಉಪಯೋಗಿಸ್ತಾ ಇಲ್ಲ. ದಿಢೀರ್ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ತಾ ಇರೋದ್ರಿಂದ ಸೂಪರಾಗಿರುತ್ತೆ. ಇಷ್ಟೇ ಐಟಮ್ ಹಾಕಿ ಮಾಡಿ ಟೇಸ್ಟ್ ಕೂಡ ಎಕ್ಸಲೆಂಟಾಗಿರುತ್ತೆ. ಯಾಕಂದರೆ ನಾನಿವತ್ತು ಬಾಸುಮತಿ ಅಕ್ಕಿ ಹಾಕಿ ಯೂಸ್ ಮಾಡ್ತಾಯಿದ್ದೀನಿ. ಬಾಸುಮತಿ ಅಕ್ಕಿದು ಅರೋಮಾ ಈ ಥರ ಜೀರಾ ರೈಸ್ ಸಿಂಪಲ್ಲಾಗಿ ಮಾಡುವಾಗ ಟೇಸ್ಟ್ ಸೂಪರಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಅಕ್ಕಿ ನೀರು ಕುದಿ ಬರ್ತಾ ಇದೆ ಅಂದಾಗ ತೊಳೆದಿರೋ ಅಂಥ ಅಕ್ಕಿನ ಹಾಕಿ ಕುದಿಸ್ಕೋತೀನಿ. ಈ ಥರ ನೀರು ಕುದಿ ಬರ್ತಾ ಇರುವಾಗ ಲಿಡ್ ಕ್ಲೋಸ್ ಮಾಡೋದ್ರಿಂದ ಅನ್ನ ಉದ್ರುದ್ರಾಗಿ ಉದ್ದು ಉದ್ದಾಗೆ ಆಗುತ್ತೆ ಬಾಸುಮತಿ ಅಕ್ಕಿ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಾಗಿದೆ, ಒಂದು ಅಕ್ಕಿ ಕೂಡ ಒಡೆದಿಲ್ಲ. ಈ ಥರ ಆಗಬೇಕು ಅಂದರೆ ನೀರು ಕುದಿ ಬರುವಾಗ ಲಿಡ್ ಕ್ಲೋಸ್ ಮಾಡಬೇಕು. ಈ ಟಿಪ್ನ ಟ್ರೈ ಮಾಡಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ದಿಢೀರಂತ ಫಟಾಫಟ್ ಅಂತ ವಿತಿನ್ ಮಿನಿಟ್ಸ್ ಐದು ನಿಮಿಷದಲ್ಲೆಲ್ಲ ಪ್ರಿಪೇರ್ ಆಗೋಯ್ತು. ನಂತರ ಇವತ್ತು ಎಳ್ಳು ಬೆಲ್ಲ ಕೂಡ ಮಾಡ್ತಾಯಿದ್ದೀನಿ. ಆ ವಿಡಿಯೋ ಕೂಡ ಅಪ್ಲೋಡ್ ಆಗಿದೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಿದ್ರೆ ಫಟಾಫಟ್ ಜೀರಾ ರೈಸ್ ರೆಡಿ. ನಾನು ಆಗಲೇ ಹೇಳಿದಾಗೆ ಎಳ್ಳು ಬೆಲ್ಲ ಪ್ರಿಪ್ರೇಷನ್ ಕೂಡ ಇವತ್ತಿದೆ. ಹಾಗಾಗಿ ನಾನಿಲ್ಲಿ ಒಂದು ಕೆ ಜಿ ಆಗೋಷ್ಟು ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ ಸಣ್ಣ ಉರಿಯಲ್ಲಿ. ನಂತರ ಕೊಬ್ಬರಿ ಮತ್ತು ಬೆಲ್ಲನ ಹೆಚ್ಚಿಟ್ಕೊಂಡಿದ್ದೀನಿ. ಕಡಲೆ ಬೀಜ ಹುರಿದಾದ ನಂತರ ಎಳ್ಳನ್ನು ಕೂಡ ಸಣ್ಣ ಉರಿಲೇ ಹುರ್ಕೋತೀನಿ. ಎಳ್ಳು ಹುರಿದಾದ ನಂತರ ಕಡಲೆನೂ ಕೂಡ ಸ್ವಲ್ಪ ಬೆಚ್ಚಗೆ ಮಾಡ್ಕೋತೀನಿ. ಹುರ್ಗಡ್ಲೆನ ಈ ಥರ ಬೆಚ್ಚಗೆ ಮಾಡಿಕೊಂಡು ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡೋದಷ್ಟೇ. ಕ್ವಾಂಟಿಟಿ ಏನು ತೊಗೊಂಡಿದ್ದೀನಿ ಅಂದರೆ ನಾನು ಒಂದು ಕೆ ಜಿ ಆಗೋಷ್ಟು ಕೊಬ್ಬರಿ, ಎರಡು ಕೆ ಜಿ ಆಗೋಷ್ಟು ಬೆಲ್ಲ, ಒಂದು ಕೆ ಜಿ ಆಗೋಷ್ಟು ಕಡಲೆ ಬೀಜ, ಒಂದು ಮುಕ್ಕಾಲು ಕೆ ಜಿ ಆಗೋಷ್ಟು ಕಡಲೆಪಪ್ಪು, ಹಾಗೆ ಎಳ್ಳು ಕೂಡ ಮುಕ್ಕಾಲು ಕೆ ಜಿ ಆಗೋಷ್ಟು ತೆಗೆದುಕೊಂಡಿದ್ದೀನಿ. ಕೊನೆಯದಾಗಿ ಈ ಜೀರಾ ಪೆಪ್ಪರ್ಮೆಂಟ್ನ ಆ್ಯಡ್ ಮಾಡಿ ಎಲ್ಲವನ್ನು ಮಿಕ್ಸ್ ಮಾಡಿ ದೇವ್ರ ಮುಂದೆ ನೈವೇದ್ಯಕ್ಕೆ ಇಟ್ಟರೆ ಸಂಕ್ರಾಂತಿ ಹಬ್ಬದ ಎಳ್ಳು ಬೆಲ್ಲ ready. Thank you for watching.